Soraba police ಠಾಣೆ ವ್ಯಾಪ್ತಿಯಲ್ಲಿ ಬ್ಯಾಂಕಿನಿಂದ ತಂದ ಹಣವನ್ನ ಬೈಕ್ನಲ್ಲಿ ಬಂದಂತಹ ಇಬ್ಬರು ಕಳ್ಳರು ಯಾವ ರೀತಿ ಯಾಮಾರಿಸಿ ಹಣ ಕಿತ್ಕೊಂಡು ಎಸ್ಕೇಪ್ ಆಗ್ತಿದ್ದಾರೆ ಅನ್ನೋದನ್ನ ಲೈವ್ನಲ್ಲಿ ಸೆರೆ ಹಿಡಿದಿರುವ ದೃಶ್ಯಗಳನ್ನ ನಿಮಗೆ ತೋರಿಸ್ತೀವಿ ನೋಡಿ. ನೋಡಿದ್ರಲ್ಲ, ಬ್ಯಾಂಕ್ನಿಂದ ಹಣ ತಂದ ವ್ಯಕ್ತಿ ತನ್ನ ಅಜಾಗರೂಕತೆಯಿಂದ ಹಣ ಇರುವ ಬ್ಯಾಗ್ ಅನ್ನ ತನ್ನ ಬೈಕ್ನಲ್ಲಿ ಇಡ್ತಾನೆ. ಇಂತಹ ಬಕ್ರಗಳಿಗಾಗಿಯೇ ಬ್ಯಾಂಕ್ನ ಸುತ್ತ ಕಳ್ಳರು ಕಾಯ್ತಾ ಇರ್ತಾರೆ. ಇದನ್ನು ಕಂಡ ಕಳ್ಳರು ಹಣದ ಬ್ಯಾಗನ್ನು ತಗೊಂಡು ಕ್ಷಣಾರ್ಧದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಹಣ ಕಳೆದುಕೊಂಡ ವ್ಯಕ್ತಿ ಕಂಗಾಲಾಗ್ತಾನೆ. ಅಲ್ಲೇ ಇದ್ದ ಜನರನ್ನ ವಿಚಾರಿಸ್ತಾನೆ. ಆಗ ಅವನಿಗೆ ಅರಿವಿಗೆ ಬರುತ್ತೆ ಹಣ ಕಳವಾಗಿದೆ ಅಂತ. ಕೂಡಲೇ Soraba ಪೊಲೀಸರಿಗೆ ಕರೆ ಮಾಡಿ ದೂರು ನೀಡ್ತಾನೆ. ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ. ಅಲ್ಲಿರುವ ಜನರಿಗೆ ಜಾಗೃತಿ ಮೂಡಿಸ್ತಾರೆ. ಕಳ್ಳರ ಬಗ್ಗೆ ಜಾಗೃತಿ ಮೂಡಿಸಿ ಸಾರ್ವಜನಿಕರು ತಮ್ಮ ಹಣವನ್ನ ಹೇಗೆ ಸುರಕ್ಷಿತವಾಗಿ ಕಾಪಾಡಿಕೊಳ್ಳಬೇಕು ಎಂಬುದರ ಕುರಿತು ಕೂಡ ಜಾಗೃತಿಯನ್ನ ಮೂಡಿಸ್ತಾರೆ. ಅಂದ ಹಾಗೆ ನಾವು ಇಷ್ಟೊತ್ತು ನಿಮಗೆ ತೋರಿಸಿದ ಈ ದೃಶ್ಯಗಳು ಸ್ವತಃ Soraba ಪೊಲೀಸರೇ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಮಾಡಿದಂತಹ ಅಣುಕು ಪ್ರದರ್ಶನದ ದೃಶ್ಯಗಳು ಇದಾಗಿತ್ತು. ಪಿಎಸ್ಐ ನಾಗರಾಜ್ ಅವರ ತಂಡ ಅಣುಕು ಚಿತ್ರ ಪ್ರದರ್ಶಿಸಿದ್ರು.
ಹೌದು, ಖಂಡಿತ. ಜಾಗೃತಿ ಮೂಡ್ತಾ ಏನಾದ್ರು ಇದರಿಂದ ಒಂದು ಜಾಗೃತಿ ಮೂಡೈತಿ. ಯಾವ ಥರ ಅಫೆನ್ಸಸ್ ಆಗ್ತಾವೆ, ಕಳ್ತನ ಆಗ್ತಾವೆ, ಯಾವ ಥರ ಜನಗಳು ಕಳ್ತನ ಮಾಡ್ಕೊಂಡು ಬ್ಯಾಗ್ ಆಗಿರ್ಬೋದು, ಬಂಗಾರ ಇರ್ಬೋದು, ಕ್ಯಾಶ್ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಅವೈಲೇಬಲ್ ಥಿಂಗ್ಸ್ ಯಾವ ಥರ ಕತ್ಕೊಂಡು ಹೋಗ್ತಾರೆ, ಯಾವ ಥರ ಜನರು ಯಾಮಾರಿಸ್ತಾರ ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಅಣುಕು ಕಾರ್ಯಾಚರಣೆ ಅಂತ ಹೇಳ್ಬಿಟ್ಟು ನಾವೇ ಇವನ್ನೆಲ್ಲ ರೆಡಿ ಮಾಡಿಬಿಟ್ಟು ಇವರೆಲ್ಲ ಒಪ್ಪಿಸಿ ಈ ಥರ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಜನಕ್ಕೆ ಸಡನ್ನಾಗಿ ಒಂಥರ ಅವರಿಗೂ ಸಹ ಒಂದು ಈ ಥರ ಎಕ್ಸ್ಪೀರಿಯನ್ಸ್ ಆತಂದರೆ ಮುಂದೆ ಅವರು ಸಹ ಅವಾಯ್ಡ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅದು ಪ್ರಾಕ್ಟಿಕಲಾಗೇ ಮಾಡಿದ್ವಿ.
ಸಾರ್ವಜನಿಕರು ಯಾವ ರೀತಿ ಜಾಗೃತರಾಗಿ ಇರಬೇಕೆಂದು ಮತ್ತು ಇಂತಹ ಘಟನೆಗಳು ನಡೆದಾಗ ಏನು ಮಾಡಬೇಕು ಎಂಬುದರ ಬಗ್ಗೆ ಸಾರ್ವಜನಿಕರಿಗೆ ಸಂಪೂರ್ಣ ಮಾಹಿತಿ ತಿಳಿಸಿದ ಪಿಎಸ್ಐ ನಾಗರಾಜ್ ಮತ್ತು ಈ ಚಿತ್ರದಲ್ಲಿ ಭಾಗವಹಿಸಿದ ಶಶಾಂಕ್ ಅವರು ಕೂಡ ಸಾರ್ವಜನಿಕರು ಯಾವ ರೀತಿ ಎಚ್ಚರದಿಂದ ಇರಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ತಂಡದಲ್ಲಿ ಪೊಲೀಸ್ ಪೇದೆಗಳಾದ ರಾಘವೇಂದ್ರ, ವಿನಯ್, ಲೋಕೇಶ್, ನಾಗೇಶ್, ಗಿರೀಶ್ ಮತ್ತು ಎಲ್ಲಾ ಸಿಬ್ಬಂದಿಗಳು ಇದ್ದಾರೆ. ಒಟ್ಟಾರೆ ಇಂತಹ ಅಣುಕು ಪ್ರದರ್ಶನ ನೋಡಿದ ಮೇಲಾದರೂ ಸಾರ್ವಜನಿಕರು ಸಂಪೂರ್ಣವಾಗಿ ತಮ್ಮ ಹಣದ ಬಗ್ಗೆ ಎಚ್ಚರಿಕೆಯಿಂದ ಇರಲಿ ಎಂಬುದೇ ನಮ್ಮ news12 ವಾಹಿನಿಯ ಆಶಯವಾಗಿದೆ. Vijay Gowli, news12 Kannada, Soraba.
TV 12 Kannada, ಇದು ಕನ್ನಡಿಗರ ಧ್ವನಿ.